ಇವತ್ತು June 2024ರ ಸ್ಪರ್ಧಾ ವಿಜೇತ ಮ್ಯಾಗಝಿನ್ ನ ಶಾರ್ಟ್ ನೋಟ್ಸ್ ಮಾಡಿದ್ವಿ, ಪ್ರತಿ ತಿಂಗಳು ಮಾಡ್ದಂಗೆ. ಸೊ ಅದ್ರಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ನ ಒಂದು 10-15 ನಿಮಿಷದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ವಿಶ್ವದ ಮೊದಲ 3D printed rocket Agnibaan ಇದನ್ನ ಉಡಾವಣೆ ಮಾಡಿದಾರಂತೆ. ಜಸ್ಟ್ ಸೈನ್ಸ್ ಆಸ್ಪೆಕ್ಟ್ ಇಂದ ನೋಡ್ಕೊಳ್ಳಿ, ಅಗ್ನಿಬಾನ್ ರಾಕೆಟ್ ಅನ್ನ ಉಡಾವಣೆ ಮಾಡಿದ್ದಾರೆ, ವಿಶ್ವದ ಮೊದಲ 3D printed rocket. Next, Blue Origin ಗಗನ ನೌಕೆ ಮೂಲಕ ಪ್ರವಾಸ ನಡೆಸಿದ ಭಾರತದ ಮೊದಲ ಗಗನಯಾನಿ ಯಾರು? ಗೋಪಿ ತೋಟಕೂರ. ಸೊ ಕೇಳಬಹುದು. ಸೊ ಯಾರು ಚಾಟ್ ಮಾಡ್ತಾ ಇದ್ದಾರೆ? ಎಸ್, ಓಕೆ, ಆಯ್ತಲ್ವಾ? ಬ್ಲೂ ಆರಿಜಿನ್ ಗಗನ ನೌಕೆ ಮೂಲಕ ಅಂತರಿಕ್ಷ ಇದನ್ನ ಪ್ರವಾಸ ಮಾಡಿದ್ದ ಮೊದಲ ಗಗನಯಾನಿ Gopi Thotakura. Next, Boeing Starliner ಬಾಹ್ಯಾಕಾಶ ನೌಕೆಯ ಮೂಲಕ ಮೂರನೇ ಬಾರಿಗೆ ಅಂತರಿಕ್ಷಯಾನ ಮಾಡಿದ ಸುನಿತಾ ವಿಲಿಯಮ್ಸ್. ಸೊ ಕೀ ಪಾಯಿಂಟ್ಸ್ ಗಳನ್ನ ನೋಡ್ಕೊಳ್ಳಿ. So very important. So Boeing Star ಮುಖಾಂತರ ಮೂರನೇ ಬಾರಿಗೆ ಸುನಿತಾ ವಿಲಿಯಮ್ಸ್ ಹೆಸರು ಯಾವಾಗ್ಲೂ ಕೇಳ್ತಾ ಇರ್ತೀರಾ. ಸೊ ಥರ್ಡ್ ಟೈಮ್ ವಿಸಿಟ್ ಮಾಡಿದಾರಂತೆ. ನೆಕ್ಸ್ಟ್, ಕಾನೆಸ್ ಚಲನಚಿತ್ರೋತ್ಸವ ಫ್ರಾನ್ಸ್ ಅಲ್ಲಿ ನಡೆಯುತ್ತೆ. ಸೊ ಅಲ್ಲಿ All We Imagine as Light ಈ ಒಂದು ಚಿತ್ರಕ್ಕೆ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿ ಸಿಕ್ಕಿದೆಯಂತೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಸೊ ನಮ್ಮ ಕನ್ನಡದ ನಿರ್ದೇಶಕರಾದಂತಹ ಡಾಕ್ಟರ್ ಚಿದಾನಂದ್ ನಾಯಕ್ ಅವ್ರಿಗೆ Sunflowers Were the First Ones to Know ಅನ್ನೋ ಕಿರುಚಿತ್ರಕ್ಕೆ ಪ್ರಶಸ್ತಿ ಸಿಕ್ಕಿದೆಯಂತೆ. ಸೊ ಇದು ಕೂಡ ಕಾನಸಲ್ಲಿ ಸಿಕ್ಕಿರೋಂಥದ್ದು. ಸೊ ಕೇಳಬಹುದು. ನೆಕ್ಸ್ಟ್, ಸೊ ವಿಶ್ವ ಪ್ರಯಾಣ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ಸೂಚಂಕದಲ್ಲಿ ಭಾರತಕ್ಕೆ 39ನೇ ಸ್ಥಾನ ಸಿಕ್ಕಿದೆಯಂತೆ. ಸೊ ವೆರಿ ಇಂಪಾರ್ಟೆಂಟ್, ಇಂಡೆಕ್ಸ್ಗಳು ನಂಬರ್ಸ್ಗಳು ಕೇಳ್ತಾ ಇರ್ತಾನೆ. ಇನ್ನ ಬಂಗಾಳ ಕೊಲ್ಲಿಯಲ್ಲಿ ರೆಮಾಲ್ ಚಂಡಮಾರುತ, ಇತ್ತೀಚೆಗೆ ರೆಮಲ್ ಚಂಡಮಾರುತ ನೋಡಿರ್ಬೇಕು, ಬಹಳ ಎಲ್ಲ ಮಳೆ ಬರೋ ತರ ಸಿಕ್ಕಾಪಟ್ಟೆ ಕ್ಲೌಡ್ ಇದೆಲ್ಲ ರೀಸೆಂಟ್ ಆಗಿ ಅಬ್ಸರ್ವ್ ಮಾಡಿರ್ತೀರ. ಸೊ ಅದು ಬಂಗಾಳ ಕೊಲ್ಲಿಯಲ್ಲಿ ಆದಂತ ಒಂದು ಬೆಳವಣಿಗೆ, ರೆಮಲ್ ಚಂಡಮಾರುತ. ನೆಲ್ಸನ್ ಮಂಡೇಲಾ ಪ್ರಶಸ್ತಿಗೆ ಆಯ್ಕೆಯಾದ ನಿಮಾನ್ಸ್ ಸಂಸ್ಥೆ. ಸೊ ನಿಮಾನ್ಸ್ ಸಂಸ್ಥೆಗೆ ನೆಲ್ಸನ್ ಮಂಡೇಲಾ ಪ್ರಶಸ್ತಿನ ಕೊಟ್ಟಿದ್ದಾರೆ. ನಾಸಾದ ಕೃತಕ ಬುದ್ಧಿಮತ್ತೆಯ ನೂತನ ಮುಖ್ಯಸ್ಥರಾಗಿ ಡೇವಿಡ್ ಸಾಲ್ವಾಗ್ನಿ, ಅಂದ್ರೆ ನಾಸಾದವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೀಮ್ ನ ಹೆಡ್ ಆಗಿ ಡೇವಿಡ್ ಸಾಲ್ವಾಗ್ನಿ ಅವರು ನೇಮಕ ಆಗಿದ್ದಾರೆ. ಇನ್ನ DD Kisan channel ನೋಡಿರ್ತೀರಾ, ನೋಡಿದ್ರೆ ಗೊತ್ತಿದ್ರೆ, ಅಂದ್ರೆ ನೀವು ನೋಡಿದ್ರೆ ಗೊತ್ತಾಗತ್ತೆ. ಆ ಚಾನೆಲ್ ನಲ್ಲಿ ಸೊ ಕೃತಕ ಬುದ್ಧಿಮತ್ತೆಯ ನಿರೂಪಕರು ಅಂದ್ರೆ ಮನುಷ್ಯರಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸ್ಕೊಂಡು ಗೊಂಬೆಗಳು ಕೂತ್ಕೊಂಡು ನ್ಯೂಸ್ ಓದ್ತವೆ. ಅದ್ರ ಹೆಸರು ಕ್ರಿಶ್ ಮತ್ತೆ ಭೂಮಿ ಅಂತ ಅನ್ಬಿಟ್ಟು, ಕ್ರಿಶ್ ಮತ್ತೆ ಭೂಮಿ. ಸೊ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ನ್ಯೂಯಾರ್ಕ್ ಟೈಮ್ಸ್ ಮತ್ತೆ ವಾಷಿಂಗ್ಟನ್ ಪೋಸ್ಟ್ಗೆ ಪುಲಿಟ್ಸರ್ ಪ್ರಶಸ್ತಿ ಸಿಕ್ಕಿದೆಯಂತೆ. ವೆರಿ ಇಂಪಾರ್ಟೆಂಟ್, ಇದು ಕೂಡ ಕೇಳ್ತಾ ಇರ್ತಾನೆ. ಆಮೇಲೆ ಮೇಜರ್ ರಾಧಿಕಾ ಸೇನ್, ನಮ್ಮ ಭಾರತೀಯ ಮೂಲದವರು. ಸೊ ರಾಧಿಕಾ ಸೇನ್ ಅವರಿಗೆ ವಿಶ್ವಸಂಸ್ಥೆಯ ಪ್ರತಿಷ್ಠಿತ ಮಿಲಿಟರಿ ಜೆಂಡರ್ ಅಡ್ವೊಕೇಟ್ ಪ್ರಶಸ್ತಿ ಸಿಕ್ಕಿದೆಯಂತೆ. ಸೊ ಇವರು ಆಫ್ರಿಕಾದಲ್ಲಿ ಕೆಲವು ಸೆಕ್ಯೂರಿಟಿ ಕೊಟ್ಟಂತ ಮೇಜರ್ ಇದು ರಾಧಿಕಾ ಸೇನ್ ಅವರು ಅಲ್ಲಿ ಕಾರ್ಯಾಚರಣೆ ಮಾಡಿದಕ್ಕೆ ಒಳ್ಳೆ ಕೆಲಸ ಮಾಡಿದೀರಾ ಅಂದ್ಬಿಟ್ಟು ಈ ಪ್ರಶಸ್ತಿ ಕೊಟ್ಟಿದ್ದಾರೆ, ಕೇಳಬಹುದು. ಇನ್ನು ಸ್ಕಾಟ್ಲೆಂಡ್ ಮತ್ತು ಐರ್ಲೆಂಡ್ ಕ್ರಿಕೆಟ್ ತಂಡಗಳಿಗೆ ಕರ್ನಾಟಕದ ನಂದಿನಿ ಮಿಲ್ಕ್, ನಂದಿನಿ ಬ್ರ್ಯಾಂಡ್ ಇದರ ಪ್ರಾಯೋಜಕತ್ವ ಮಾಡ್ತಾ ಇದೆ. ಸೊ ವೆರಿ ಇಂಪಾರ್ಟೆಂಟ್, ಕೇಳಿದಾನೆ, ಕೇಳ್ತಾನೆ ನೆಕ್ಸ್ಟ್ ಎಕ್ಸಾಮ್ಸ್ ಅಲ್ಲೂ ಕೂಡ. ಸೊ ನೆನಪಲ್ಲಿ ಇಟ್ಕೊಳ್ಳಿ. ಸೊ ನೋಡಿ, ನಮ್ಮವ್ರಿಗೆ ಮಾಡ್ತಾ ಇಲ್ಲ, ಇವ್ರಿಗೆ ಮಾಡ್ತಾ ಇದ್ದಾರೆ. ಸ್ಕಾಟ್ಲೆಂಡ್ ಮತ್ತೆ ಐರ್ಲೆಂಡ್ ಏನೋ ಸಮ್ ಇಶ್ಯೂಸ್ ಇರುತ್ತೆ, ಅದೆಲ್ಲ ನಮಗೆಲ್ಲ ಬೇಡ. ವಿಶ್ವದ ಸೌರ ವಿದ್ಯುತ್ ಉತ್ಪಾದನೆಯಲ್ಲಿ ಭಾರತಕ್ಕೆ ಮೂರನೇ ಸ್ಥಾನ. ಸೊ ಸೌರ ಉತ್ಪಾದನೆಯಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ, ಕೇಳ್ಬೋದು. ಸೊ ಕರ್ನಾಟಕದಲ್ಲಿ ಲಿಕ್ವಿಡ್ ನೈಟ್ರೋಜನ್ ಅನ್ನ ಇತ್ತೀಚೆಗೆ ನಿಷೇಧ ಮಾಡಿದ್ದಾರೆ. ನೋಡಿದಿರಾ ಲಿಕ್ವಿಡ್ ನೈಟ್ರೋಜನ್ ಕೆಲವು ಫುಡ್ ಐಟಮ್ಸ್ ಎಲ್ಲ. ಸೊ ಕೆಲವು ತಿಂದ್ಬಿಟ್ಟು ಬಾಯಿಂದ ಆಚೆ ಹಿಂಗ್ ಉಗುಳುತ್ತಿರಲ್ಲ, ಆಚೆ ಹೊಗೆ ಬರುತ್ತಲ್ಲ, ಆ ಟೈಪ್ಸ್ ಆಫ್ ಇದು ಲಿಕ್ವಿಡ್ ನೈಟ್ರೋಜನ್ ನ ನಿಷೇಧ ಮಾಡಿದ್ದಾರೆ. ಸೊ ಆಮೇಲೆ ರೀಸೆಂಟ್ ಆಗಿ ನೋಡಿರ್ಬೇಕು, ಗೋಬಿ ಅದಕ್ಕೆ ಹಾಕೋ ಕಲರ್ಸ್ ಅದು ಇದೆಲ್ಲ ನಿಷೇಧ ಮಾಡಿದ್ರು ಆ ತರ. ಇನ್ನು ದೇಶದ ಮೊದಲ ಆಸ್ಟ್ರೋ ಟೂರಿಸಂ ಇದನ್ನ ಮಸೂರಿಯ ಜಾರ್ಜ್ ಶಿಖರದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಆಸ್ಟ್ರೋ ಟೂರಿಸಂ ಅಂದ್ರೆ ಸೊ ಒಂದು ಬೆಟ್ಟದ ಮೇಲೆ ಕೂತ್ಕೊಂಡು ಸೊ ಖಗೋಳ ನೋಡೋವಂಥದ್ದು. ಸೊ ಅಲ್ಲಿ ಕೂತ್ಕೊಂಡು ಹೆಂಗೆ ಸ್ಟಾರ್ಸ್ ಸ್ಕೈ ಇದಕ್ಕೆ ಸಂಬಂಧಪಟ್ಟಂಗೆ ಆಸ್ಟ್ರೋ ಟೂರಿಸಂ ಮಸೂರಿಯ ಜಾರ್ಜ್ ಶಿಖರದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇನ್ನು ಸಿಂಬೆಕ್ಸ್, ಇದು ವ್ಯಾಯಾಮ ಅಂದ್ರೆ ಎಕ್ಸಸೈಸ್ ಮಾಡ್ತಾ ಇರ್ತಲ್ಲ, ಎಕ್ಸಸೈಸ್ಗಳು ಸಾಕಷ್ಟು ಸರಿ ರಿಪೀಟ್ ಆಗ್ತಾ ಇರ್ತವೆ. ಸೊ ಸಿಂಬೆಕ್ಸ್ ಎಕ್ಸಸೈಸ್ ಇದು ಭಾರತ ಮತ್ತೆ ಸಿಂಗಾಪುರ ನೌಕಾಪಡೆಯ ಜಂಟಿ ಸಮರಾಭ್ಯಾಸ ವಿಶಾಖಪಟ್ಟಣದಲ್ಲಿ ಇತ್ತೀಚೆಗೆ ನಡೀತು, ಕೇಳಬಹುದು. ಇನ್ನು ವಿಶ್ವ ಪರಿಸರ ದಿನ ಜೂನ್ 5ನೇ ತಾರೀಕು. ಅದರ ಥೀಮ್ ಬಂದ್ಬಿಟ್ಟು land restoration, desertification and drought resilience ಅಂತ ಅಂದ್ಬಿಟ್ಟು. ಸೊ ಥೀಮ್ಸ್ಗಳು ವೆರಿ ಇಂಪಾರ್ಟೆಂಟ್, ಕೇಳ್ತಾ ಇರ್ತಾನೆ. ಸೊ ಕನ್ನಡ ಟ್ರಾನ್ಸ್ಲೇಟ್ ಮಾಡಿ ಓದ್ಕೋಬೇಡಿ, ಸೊ ಇಂಗ್ಲೀಷಲ್ಲಿ ಹೆಂಗಿದೆಯೋ ಹಂಗೆ ನೋಡ್ಕೊಳ್ಳಿ. ವಿಶ್ವ ಪರಿಸರ ದಿನದ ಥೀಮ್. ಭಾರತದ ಮೊದಲ ಖಾಸಗಿ ಹುಲಿ ಸಂರಕ್ಷಣಾ ತಾಣ ಇದು ರಾಜಾಜಿ ರಗಟಿ ಅಂತ ಅಂದ್ಬಿಟ್ಟು ಎಲ್ಲಿ ಬರುತ್ತೆ? ಉತ್ತರಾಖಂಡದಲ್ಲಿ. ಭಾರತದ ಮೊದಲ ಖಾಸಗಿ ಹುಲಿ ಸಂರಕ್ಷಣಾ ತಾಣ. ಇನ್ನು ಇಂಡೋನೇಷ್ಯಾದಲ್ಲಿ ಮೌಂಟ್ ಮಾರ್ಪಿ ಅಂತ ಒಂದು ಪರ್ವತ ಇದೆ. ಸೊ ಇತ್ತೀಚೆಗೆ ಅದು ಎರಪ್ಟ್ ಆಗಿದೆ. ಜ್ವಾಲಾಮುಖಿ ಸ್ಫೋಟಿಸಿ ಸ್ವಲ್ಪ ಜನ ಕಣ್ಮರೆ ಆಗಿದ್ರು ಅಂತ ನ್ಯೂಸು. ಅದು ಯಾವುದು? ಮೌಂಟ್ ಮಾರ್ಪಿಯಲ್ಲಿ ಜ್ವಾಲಾಮುಖಿ ಸ್ಫೋಟ ಇಂಡೋನೇಷ್ಯಾದಲ್ಲಿ ಬರುತ್ತೆ. ಎರಡು ನೂತನ ರಾಮ್ಸಾರ್ ತಾಣಗಳು ಬಿಹಾರದ ನಾಗಿ ಮತ್ತೆ ನಕ್ಷಿ ಪಕ್ಷಿಧಾಮಗಳು, ನಾಗಿ ಮತ್ತೆ ನಕ್ತಿ. ಸೊ ರಾಮ್ಸಾರ್ ತಾಣಗಳು ಅಂದ್ರೆ ಏನು ಅಂತೆಲ್ಲ ಸಾಕಷ್ಟು ಕ್ಲಾಸ್ಗಳಲ್ಲಿ ಹೇಳಿದೀವಿ, ಪದೇ ಪದೇ ಹೇಳ್ಕೊಂಡು ಕೂರೋದು ಬೇಡ. ನಾಗಿ ಮತ್ತೆ ನಕ್ತಿ ಬಿಹಾರದಲ್ಲಿ ಬರೋಂಥವು. ಇನ್ನು ಜರ್ಮನ್ ಲೇಖಕಿ ಜೆನ್ನಿ ಎರ್ಪನ್ ಬ್ಯಾಕ್. ಸೊ ನೋಡಿ, ಇವ್ರಿಗೆ ಕೈರೋಸ್ ಕೃತಿಗೆ, ಜೆನ್ನಿ ಎರ್ಪನ್ ಬ್ಯಾಕ್ ಅವರ ಕೈರೋಸ್ ಕೃತಿಗೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ 2024 ಸಿಕ್ಕಿದೆಯಂತೆ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳ್ತಾ ಇರ್ತಾನೆ ಈ ತರದ ಕ್ವಶನ್ಸ್ಗಳೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಭಾರತದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಆಯ್ಕೆಯಾಗಿದ್ದಾರೆ. ಸೊ ನೆಕ್ಸ್ಟ್ ಗುಜರಾತ್ನ ಸೂರತ್ ಲೋಕಸಭಾ ಕ್ಷೇತ್ರದಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಬಿಜೆಪಿ ಅಭ್ಯರ್ಥಿ ಯಾರು? ಮುಖೇಶ್ ದಲಾಲ್. ಸೊ ಫಸ್ಟ್ ಆಯ್ಕೆ ಆದರು, ಎಲೆಕ್ಷನ್ ಆಗೋದಕ್ಕೆ ಮುಂಚೆನೆ ಆಯ್ಕೆ ಆಗ್ಬಿಟ್ರು ಮುಖೇಶ್ ದಲಾಲ್. ಸೊ ಕೇಳಬಹುದು. ಇನ್ನು ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿ ನಿಸಾರ್ ಅಹಮದ್ ಆಯ್ಕೆಯಾಗಿದ್ದಾರೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು.
ಸೊ ಯಡಿಯೂರಪ್ಪ ಅವರಿಗೆ ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿ ಕೊಟ್ಟಿದ್ದಾರೆ. ಸೊ ನೋಡ್ಕೊಳ್ಳಿ. ಕರ್ನಾಟಕದ ಹೈಕೋರ್ಟ್ ನ್ಯಾಯಮೂರ್ತಿಗಳಾಗಿ ಕಾಮೇಶ್ವರ ರಾವ್ ಇತ್ತೀಚೆಗೆ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಸೊ ಜಸ್ಟ್ ಒಂದ್ಸರಿ ಕಣ್ಣಾಡ್ಸ್ಕೊಂಡೋಗಿ. ವಿಶ್ವಸಂಸ್ಥೆಯ ಭಾರತದ ಮೊದಲ ಮಹಿಳಾ ಕಾಯಂ ಪ್ರತಿನಿಧಿ ರುಚಿರಾ ಕಾಂಬೋಜ್. ಸೊ ಭಾರತದ ಮೊದಲ ಮಹಿಳಾ ಕಾಯಂ ಪ್ರತಿನಿಧಿ ಇವರು ಇತ್ತೀಚೆಗೆ ನಿವೃತ್ತಿ ಪಡೆದಿದ್ದಾರೆ, ನಿವೃತ್ತಿಯಾಗಿದೆ. ಆಮೇಲೆ ಇರಾನ್ ಅಧ್ಯಕ್ಷ ಇಬ್ರಾಹಿಂ ರೈಸಿ, ಸೊ ರೀಸೆಂಟ್ ಆಗಿ ನೋಡಿದಿರಾ, ನಿಧನರಾಗಿದ್ದಾರೆ. ಇಲ್ಲಿ ನಿಧಾನ ಅಂತ ಬರೆದಿದ್ದೀವಿ, ಇರ್ಲಿ, ನಿಧನರಾಗಿದ್ದಾರೆ, ಸತ್ತೋಗಿದ್ದಾರೆ ಹೆಲಿಕಾಪ್ಟರ್ ದುರಂತದಲ್ಲಿ, ನೋಡಿದಿರ ನ್ಯೂಸ್ ಅಲ್ಲಿ. ಇನ್ನ ರಾಮೋಜಿ ಫಿಲ್ಮ್ ಸಿಟಿ ಸಂಸ್ಥಾಪಕ ರಾಮೋಜಿ ರಾವ್ ಕೂಡ ನಿಧನರಾಗಿದ್ದಾರೆ. UNESCO Memory of the World Asia Pacific ಪ್ರಾದೇಶಿಕ ದಾಖಲೆಗೆ ಸೇರಿದ ಮೂರು ಸಾಹಿತ್ಯಗಳು ನಮ್ಮ ಭಾರತದಿಂದ UNESCO Memory of the World Asia Pacific ಇದಕ್ಕೆ ಸೇರಿದಂತ ಮೂರು ಕೃತಿಗಳು ಅಂತ ಇಟ್ಕೊಳ್ಳಿ. ರಾಮಚರಿತ ಮಾನಸ, ಪಂಚತಂತ್ರ ಮತ್ತೆ ಸಹೃದಯ ಲೋಕ. ಸೊ ಕೇಳಬಹುದು, ಇದು ವೆರಿ ವೆರಿ ಇಂಪಾರ್ಟೆಂಟ್. ಮತ್ತೆ ಭಾರತ ಮತ್ತೆ ಫ್ರಾನ್ಸ್ ನಡುವೆ ಜಂಟಿ ಸಮರಾಭ್ಯಾಸ ಶಕ್ತಿ. ಸೊ ಇದರ 7ನೇ ಆವೃತ್ತಿ ಮೇಘಾಲಯದಲ್ಲಿ ನಡೀತಂತೆ. ಸೊ ನಂಬರ್ಸ್ ಎಲ್ಲ ಬೇಡ, ಎಷ್ಟನೇ ಆವೃತ್ತಿ ಅದು ಇದು ಅಂತೆಲ್ಲ ಜಸ್ಟ್ ತಿಳ್ಕೊಳ್ಳಿ. ಇನ್ನು IPL 2024 ಮೊನ್ನೆ ನೋಡಿದೀರಾ, ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ ಗೆದ್ರು ಅವರು. ಕೋಲ್ಕತ್ತಾ ನೈಟ್ ರೈಡರ್ಸ್ ಎಗನೆಸ್ಟ್ ಯಾರ ವಿರುದ್ಧ? ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ಗೆದ್ರು. ಸೊ ಇಲ್ಲಿ ಹೈಯೆಸ್ಟ್ ರನ್ ಸ್ಕೋರ್ ಮಾಡುದು ನಮ್ಮ ವಿರಾಟ್ ಕೊಹ್ಲಿ, ಅದಕ್ಕೆ orange cap. Highest run score ಮಾಡಿದ್ರೆ ಆರೆಂಜ್ ಕ್ಯಾಪ್, ಹೈಯೆಸ್ಟ್ ವಿಕೆಟ್ ತೆಗೆದವರು ಹರ್ಷಲ್ ಪಟೇಲ್, ಅವರಿಗೆ ಪರ್ಪಲ್ ಕ್ಯಾಪ್ ಕೊಟ್ಟಿದ್ದಾರೆ. ಇನ್ನ ಆರ್ಟಿಮಿಸ್ ಬಾಹ್ಯಾಕಾಶ ಒಪ್ಪಂದಕ್ಕೆ 42ನೇ ದೇಶವಾಗಿ ಸ್ಲೋವಾಕಿಯಾ ಸೈನ್ ಮಾಡಿದೆ. ಸೊ ಆರ್ಟಿಮಿಸ್ ಬಾಹ್ಯಾಕಾಶ ಒಪ್ಪಂದ ಏನಂದ್ರೆ, ಚಂದ್ರನಲ್ಲಿ ಹೋಗ್ಬಿಟ್ಟು ಇವಾಗೆಲ್ಲ ಎಕ್ಸ್ಪೆರಿಮೆಂಟ್ಸ್ ಅವು ಇವೆಲ್ಲ ಮಾಡ್ತೀವಲ್ಲ, ಸೊ ಅದಕ್ಕೆ ಅಲ್ಲಿ ಹೋಗೋದಕ್ಕೆ ಒಂದು ಟೀಮ್ ಮಾಡ್ಕೊಂಡಿದ್ದಾರೆ. ಅದು ಆರ್ಟಿಮಿಸ್ ಬಾಹ್ಯಾಕಾಶ ಒಪ್ಪಂದ. ಸೊ ಒಪ್ಪಂದ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಇರ್ಲಿ, ಸ್ಪೆಲ್ಲಿಂಗ್ ಸಣ್ಣ ಪುಟ್ಟ ವೇರಿಯೇಷನ್ಸ್ ಇರುತ್ತೆ. ಸೊ ಇದು 42ನೇ ದೇಶವಾಗಿ ನಮ್ಮ ಸ್ಲೋವಾಕಿಯಾ ಅವರು ಸೈನ್ ಮಾಡಿದ್ದಾರೆ. ಇನ್ನು ಭಾರತದ ಫುಟ್ಬಾಲ್ ದಂತಕತೆ ಸುನಿಲ್ ಚೆಟ್ರಿ ಅವರು ಅವ್ರ ವೃತ್ತಿ ಜೀವನಕ್ಕೆ ಅಂದ್ರೆ ನಿವೃತ್ತಿ ಪಡ್ಕೊಂಡಿದ್ದಾರೆ. ಫುಟ್ಬಾಲ್ ಒಳ್ಳೆ ಪ್ಲೇಯರ್ ಸುನಿಲ್ ಚೆಟ್ರಿ. ಆಮೇಲೆ 1000 ದಿನಗಳನ್ನ ಬಾಹ್ಯಾಕಾಶದಲ್ಲಿ ಕಳೆದಂತ ರಷ್ಯಾದ ಗಗನಯಾತ್ರಿ ಯಾರಪ್ಪ ಅಂದ್ರೆ ಒಲೆಗ್ ಕೊನೆನಂಕೋ. ನೋಡಿ, ಹೆಸರು ವಿಚಿತ್ರ ವಿಚಿತ್ರವಾಗಿದೆ, ಅಟ್ಲೀಸ್ಟ್ ನೋಡಿದ್ರೆ ನೀವು ಎಕ್ಸಾಮ್ ಅಲ್ಲಿ ಟಿಕ್ ಮಾಡಂಗಿರ್ಬೇಕು. ಒಲೆಗ್ ಕೊನೆನಂಕೋ ಅವರು 1000 ದಿನಗಳನ್ನ ಕಳೆದಿದಾರಂತೆ. ನೆಕ್ಸ್ಟ್ ಭಾರತದ 2023-24ನೇ ಸಾಲಿನ GDP ಬೆಳವಣಿಗೆ ದರ 8.2%. ಇಲ್ಲಿ ಇದಿಟ್ಕೊಳ್ರಪ್ಪ, ಡಾಟ್ ಇಟ್ಕೊಳ್ರಿ, 8.82% ಅಲ್ಲ, 8.2, ಓಕೆನಾ? ಸೊ ಇನ್ನು ಬ್ಲೂಮ್ಬರ್ಗ್ ಇಂಡೆಕ್ಸ್ ಪ್ರಕಾರ, ಅಂದ್ರೆ ಇವ್ರು ರಿಪೋರ್ಟ್ ಕೊಡ್ತಾರೆ ಯಾರ್ಯಾರು ಶ್ರೀಮಂತರು ಏನು ಎತ್ತ ಅಂತ. ಸೊ ಇಂಡೆಕ್ಸ್ ಪ್ರಕಾರ ಏಷ್ಯಾದ ಶ್ರೀಮಂತ ಯಾರಪ್ಪ ಅಂದ್ರೆ ಗೌತಮ್ ಅದಾನಿ ಅಂತೆ, ವಿಶ್ವದ ಶ್ರೀಮಂತ ಬರ್ನಾರ್ಡ್ ಆರ್ನಾಲ್ಟ್ ಅಂತೆ. ಸೊ ಫೋರ್ಬ್ಸ್ ಅವ್ರು ಬಿಡ್ತಾರೆ, ಬ್ಲೂಮ್ಬರ್ಗ್, ಬೇರೆ ಬೇರೆ ಇವ್ರು ಬಿಡ್ತಾ ಇರ್ತಾರೆ, ನೋಡ್ಕೊಳ್ಳಿ. ಇತ್ತೀಚೆಗೆ ಬಿಟ್ಟಿರೋದು ಬ್ಲೂಮ್ಬರ್ಗ್ ಅವ್ರು ಬಿಟ್ಟಿರೋ ಪ್ರಕಾರ ಇವರಂತೆ. ಇನ್ನು ಪುಷ್ಪೇಂದ್ರ ಸರೋಜ್ ಲೋಕಸಭೆಗೆ ಆಯ್ಕೆಯಾದ ಅತಿ ಚಿಕ್ಕ ವಯಸ್ಸಿನ ಸದಸ್ಯ. ಯಾವ ಕ್ಷೇತ್ರದಿಂದ? ಉತ್ತರ ಪ್ರದೇಶದ ಕೌಶಂಬಿ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಯಾರು? ಪುಷ್ಪೇಂದ್ರ ಸರೋಜ್.
ಇನ್ನ ಜಗತ್ತಿನ ಎತ್ತರವಾದ ಮತದಾನ ಕೇಂದ್ರ ಹಿಮಾಚಲ ಪ್ರದೇಶದ ತಾಶಿಗಾಂಗ್. ಸೊ ಕೇಳಬಹುದು ಕೂಡ, ತುಂಬಾ ಹೈಟ್ ಅಲ್ಲಿದೆ. ಯಾವುದು? ತಾಶಿಗಾಂಗ್, ಹಿಮಾಚಲ ಪ್ರದೇಶಕ್ಕೆ ಸೇರಿದೆ. ಇನ್ನ ನೇಪಾಳದ ಪ್ರಧಾನಿಯಾಗಿ ಪುಷ್ಪ ಕಮಲ್ ದಹಾಲ್ ಪ್ರಚಂಡ, ಸೊ ಅವರು ಆಯ್ಕೆಯಾಗಿದ್ದಾರೆ. ಮೆಕ್ಸಿಕೋ ದೇಶದ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಕ್ಲೌಡಿಯಾ ಶೀನ್ಬಾಮ್ ನೇಮಕ ಆಗಿದ್ದಾರೆ ಅಂತ ಕೇಳಬಹುದು. ಯಾವ್ಯಾವ ದೇಶದ ಏನ್ ಕೇಳ್ತಾರೆ ಅಂತ ಗೊತ್ತಿಲ್ಲ ಸರ್, ಇದು ಇಂಪಾರ್ಟೆಂಟಾ? ಕೆಲವ್ರಿಗೆ ಇಂಪಾರ್ಟೆಂಟ್ ಅನ್ಸುತ್ತೆ, ಕೆಲವ್ರಿಗೆ ಇಂಪಾರ್ಟೆಂಟ್ ಅಲ್ಲ ಅನ್ಸುತ್ತೆ. ಬಟ್ ಸ್ವಲ್ಪ ಅಟ್ಲೀಸ್ಟ್ ಒಂದ್ ತಿಂಗಳು ಮ್ಯಾಗಝಿನ್ ಒಂದು 15 ನಿಮಿಷನೂ ಓದ್ಲಿಲ್ಲ ಅಂದ್ರೆ ಹೆಂಗೆ ಅಲ್ವಾ? ಸೊ ಮೆಕ್ಸಿಕೋ ಅಧ್ಯಕ್ಷರಾಗಿ ಇವರು ಆಯ್ಕೆ ಆಗಿದ್ದಾರೆ, ಮೊದಲ ಮಹಿಳಾ ಅಧ್ಯಕ್ಷರು ಕ್ಲೌಡಿಯಾ ಶೀನ್ಬಾಮ್. ನೆಕ್ಸ್ಟ್ ICC, ಒಂದು ನಿಮಿಷ ಇದು ಕ್ಲಿಯರ್ ಮಾಡೋಣ. ಎಲ್ಲಿದೆ ಕ್ಲಿಯರ್? ಓಕೆ. ICC ಪುರುಷರ T20 ವಿಶ್ವಕಪ್ ವೆಸ್ಟ್ ಇಂಡೀಸ್ ಮತ್ತು ಅಮೆರಿಕಾದಲ್ಲಿ ನಡೀತಾ ಇದೆ, ನೋಡ್ತಾ ಇದ್ದೀರಾ ಎಲ್ಲರೂ ದಿನ. ಸೊ ನೋಡೋಣ ಯಾರು ಗೆಲ್ತಾರೆ, ಏನಾಗ್ತಾರೆ ಅಂತ ಅಂದ್ಬಿಟ್ಟು. ಸಹಸ್ರ ಸರೋವರ ಚಾರಣ ದುರಂತ, ಚಾರಣ ಅಂದ್ರೆ ಪರ್ವತ ಏರೋದಕ್ಕೋಗಿ ಅಲ್ಲಿ ಕರ್ನಾಟಕದ 9 ಜನ ಸತ್ತೋಗಿ, ಅದು ಗೊತ್ತಲ್ಲ ನಿಮ್ಗೆ, ಇಶ್ಯೂ ಎಲ್ಲ ಟಿವಿಯಲ್ಲೆಲ್ಲ ನೋಡಿರ್ತೀರಾ. ಸೊ 9 ಜನ ಸತ್ತೋಗಿದ್ದಾರೆ, ಅದು ಕೂಡ ನ್ಯೂಸ್ ಅಲ್ಲಿದೆ. 5ನೇ ಅವಧಿಗೆ ರಷ್ಯಾದ ಅಧ್ಯಕ್ಷರಾಗಿ ವ್ಲಾಡಿಮಿರ್ ಪುಟಿನ್ ಅವರು 5ನೇ ಬಾರಿಗೆ ಸತತವಾಗಿ ಆಯ್ಕೆಯಾಗಿದ್ದಾರೆ. ಇನ್ನ ಕೇರಳದಲ್ಲಿ ಆತಂಕ ಸೃಷ್ಟಿಸಿದ West Nile virus. So West Nile virus, ಸಾಕಷ್ಟು ವೈರಸ್ಗಳು ಬರ್ತವೆ ಆಫ್ರಿಕಾ ಆ ಕಡೆ ಈ ಕಡೆಯಿಂದ ಎಲ್ಲ ಬರೋಂಥ ಸಿಕ್ಕಾಪಟ್ಟೆ ಜಾಸ್ತಿ. ಸೊ ಎಲ್ಲ ಫಸ್ಟ್ ಏನೇ ಎಕ್ಸ್ಪೆರಿಮೆಂಟ್ ಮಾಡಿದ್ರು ಅಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ ಸಾಮಾನ್ಯ ಕೇರಳದಲ್ಲಿ, ನಮ್ಮ ದೇಶದಲ್ಲಿ. ವೆಸ್ಟ್ ನೈಲ್ ವೈರಸ್ ಸೇಮ್ ಏನ್ ಸಿಂಪ್ಟಮ್ಸ್ ಅಂದ್ರೆ ಅದೇ ತಲೆನೋವು, ವಾಂತಿ, ಜ್ವರ, ಕಾಮನ್ ಸಿಂಪ್ಟಮ್ಸ್ ಆಯ್ತಾ. ದೇಶದ ಮೊದಲ ಬಾರಿಗೆ ಮರಣಕ್ಕೆ ಫ್ರೀ will ಜಾರಿಗೆ ತಂದ ಗೋವಾ. ಸೊ ಫ್ರೀ will ಏನ್ ಸರ್ ಇದು ಅಂತಂದ್ರೆ, ನೀವೇನಾದ್ರೂ ಸಾಯ್ಬೇಕು ಅಂತಂದ್ರೆ, ಅಂದ್ರೆ ಎಲ್ರೂ ಅಲ್ಲಪ್ಪ, ವಯಸ್ಸಾಗಿರೋರು, ತುಂಬಾ ವಯಸ್ಸಾಗಿರುತ್ತೆ, ಮೆಡಿಸಿನ್ ಸೇರ್ತಾ ಇರಲ್ಲ, ಆಗ್ತಾನೆ ಇರಲ್ಲ ಅಂತ ಟೈಮಲ್ಲಿ ಸೊ ಅವರು ನನಗ್ ಬೇಡಪ್ಪ ಸಾಕಪ್ಪ ಅಂತಂದ್ಬಿಟ್ಟು ಬರ್ಕೊಟ್ಟು ಬೇಕಾರೆ ಸಾವನ್ನಪ್ಪೋದು. ಇದು ಗೋವಾದಲ್ಲಿ ಜಾರಿಗೆ ಬಂದ ಮರಣಕ್ಕೆ ಫ್ರೀ will ಮಾಡಿದಾರಂತೆ ಗೋವಾದಲ್ಲಿ. ತುಂಬಾ ವಯಸ್ಸಾಗಿರೋ ಎಲ್ರಿಗೂ ಕೊಡಲ್ಲ ಆಮೇಲೆ ಹಂಗಂದ್ಬಿಟ್ಟು ಸೊ ದಯಾಮರಣ ಅಂತೆಲ್ಲ ಕೋರಕ್ ಹೋಗ್ಬಿಡಿ. ಇನ್ನು ವಿಶ್ವದ ಅತಿ ಶ್ರೀಮಂತ ನಗರ ನ್ಯೂಯಾರ್ಕ್, ತುಂಬಾ ರಿಚ್ ಪರ್ಸನ್ಸ್ ಎಲ್ಲ ಇದ್ದಾರೆ. Ice cream man of India Raghunandan Kamath ಅವರು ನಿಧನರಾಗಿದ್ದಾರಂತೆ, ಸೊ ಕೇಳಬಹುದು. ಸೊ ಉತ್ತರ ಪ್ರದೇಶದ ಅರ್ತಿಗೆ ಅಮುಲ್ ಕ್ಲೂನಿ ಮಹಿಳಾ ಸಬಲೀಕರಣ ಪ್ರಶಸ್ತಿ ಸಿಕ್ಕಿದೆಯಂತೆ. ಸೊ ಕೇಳಬಹುದು ಇವೆಲ್ಲ. ಅರ್ತಿ ಅನ್ನೋರ್ಗೆ ಅಮುಲ್ ಕ್ಲೂನಿ ಮಹಿಳಾ ಸಬಲೀಕರಣ ಪ್ರಶಸ್ತಿ ಸಿಕ್ಕಿದೆಯಂತೆ, ವೆರಿ ಇಂಪಾರ್ಟೆಂಟ್. ಸೊ ನೆಕ್ಸ್ಟ್, ಇನ್ನ ಕೊಪ್ಪಳದಲ್ಲಿ ವಿಜಯನಗರ ಸಾಮ್ರಾಜ್ಯದ ಹುಲಿಗಿ ಕಟ್ಟೆ ಶಾಸನ ಪತ್ತೆಯಾಗಿದೆಯಂತೆ. ಕೊಪ್ಪಳದಲ್ಲಿ ವಿಜಯನಗರ ಕಾಲಕ್ಕೆ ಸಂಬಂಧಪಟ್ಟಂತಹ ಹುಲಿಗಿ ಕಟ್ಟೆ ಶಾಸನ, ಅದೊಂದು ಡ್ಯಾಮ್, ಹುಲಿಗಿ ಕಟ್ಟೆ ಅನ್ನೋದೊಂದು ಡ್ಯಾಮ್, ಸಣ್ಣ ಡ್ಯಾಮ್, ಅದು ಅಲ್ಲಿ ಹುಲಿಗಿ ಕಟ್ಟೆ ಶಾಸನ ಪತ್ತೆಯಾಗಿದೆ ಅಂತ ಕೇಳಬಹುದು. ವಿಶ್ವದಲ್ಲಿ ಅತಿ ಹೆಚ್ಚು ಸಿಂಗ್ಳಿಕಾಯಿ ಇರುವಂತ ರಾಜ್ಯ ನಮ್ಮ ಕರ್ನಾಟಕದಲ್ಲಿ. ಸೊ ನೋಡಿ ಸಿಂಗ್ಳಿಕಾಯಿ ಹೆಂಗಿರುತ್ತೆ ಅಂದ್ಬಿಟ್ಟು. ಸೊ ಹಳ್ಳಿಗಳು ಕರಿತಾ ಇರ್ತಾರೆ ಸಾಮಾನ್ಯ, ಒಳ್ಳೆ ಸಿಂಗ್ಳಿಕಾಯಿ ಇದ್ದಂಗೆ ಇದೆಯಲ್ಲ ಅಂತ ಕರಿತಾ ಇರ್ತಾರಲ್ವಾ. ಸೊ ಅತಿ ಹೆಚ್ಚು ಸಿಂಗ್ಳಿಕಾಯಿ ನಮ್ಮ ಕರ್ನಾಟಕದಲ್ಲಿ ಇರುವಂತದ್ದು. ಆಮೇಲೆ ಬಂಡೀಪುರ ಅರಣ್ಯದಲ್ಲಿ ಹೈನಾ ಅಂದ್ರೆ ಕತ್ತೆ ಕಿರುಬ ಅಂತಾರಲ್ಲ, ಅದು ಇತ್ತೀಚೆಗೆ ಕಾಣಿಸ್ಕೊಂಡಿದ್ಯಂತೆ.
ಇನ್ನು ವಿಶ್ವ ತಂಬಾಕು ರಹಿತ ದಿನ May 31. So ಅದರ ಥೀಮ್ ಒಂದು ನೋಡ್ಕೊಳ್ಳಿ, protecting children from tobacco industry interference. So ಇದು ಇಂಗ್ಲೀಷಲ್ಲೇ ನೋಡ್ಕೊಳ್ಳಿ. ಸೊ ಇಷ್ಟು ಕೂಡ ಜೂನ್ ತಿಂಗಳ ಸ್ಪರ್ಧಾ ವಿಜೇತ ಮ್ಯಾಗಝಿನ ಶಾರ್ಟ್ ನೋಟ್ಸ್. ನಿಮ್ಗೆ ಯಾವುದೇ ಕ್ಲಾಸ್, ಯಾವುದೇ ಪ್ಯಾಕೇಜ್, ಯಾವುದೇ ಸಬ್ಜೆಕ್ಟ್ ಬೇಕು ಅಂದ್ರೆ ನಮ್ಮ ಆ್ಯಪ್ ಸ್ಪರ್ಧಾ ಚಿಗುರು ಆ್ಯಪ್ನ ಕಂಪಲ್ಸರಿ ಇನ್ಸ್ಟಾಲ್ ಮಾಡ್ಕೊಳ್ಳಿ ಪ್ಲೇಸ್ಟೋರಿಂದ. ಈಗೇನು ಕ್ಲಾಸ್ ಮಾಡ್ತಿದೀವಲ್ಲ, ಇದರ PDF, ಇದರ ವಿಡಿಯೋ ಮತ್ತು ಎಲ್ಲ ಕೋರ್ಸ್ಗಳು, ಹಿಸ್ಟ್ರಿ, ಜಿಯೋಗ್ರಫಿ, ಎಕನಾಮಿ, ಎಲ್ಲ ಥಿಯರಿ ಕ್ಲಾಸ್ಗಳ ಕೋರ್ಸ್ಗಳು ಕೂಡ ನಮ್ಮ ಆ್ಯಪಲ್ಲಿ ಅವೈಲೇಬಲ್ ಇದೆ. ಸೊ ವೆರಿ ಇಂಪಾರ್ಟೆಂಟ್ ಆಗಿ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಕಳಿಸಿದ್ರೆ ನಾವೇ ಇಮಿಡಿಯೇಟ್ ಆಗಿ ಲಿಂಕ್ ಕಳಿಸ್ತೀವಿ. ಸೊ ಮಿಸ್ ಮಾಡದೆ ನಮ್ಮ ಆ್ಯಪ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಎಲ್ಲ ಕೋರ್ಸ್ ರೇಟು ಭಾಳ ಕಡಿಮೆ ಮಾಡಿಬಿಟ್ಟಿದೀವಿ, ಎಲ್ಲ ಎಕ್ಸಾಮ್ಸ್ಗೂ ಯೂಸ್ ಆಗಲಿ ಅಂದ್ಬಿಟ್ಟು. ಬೇಕಾದ್ರೆ ಈಗ ಆ್ಯಪ್ ಓಪನ್ ಮಾಡಿ ನೋಡಿ, ತುಂಬ ಕಡಿಮೆ ಮಾಡಿಬಿಟ್ಟಿದೀವಿ. ಸೊ ಆಸಕ್ತರು ಭಾಳ ಕ್ವಾಲಿಟಿ ವಿಡಿಯೋಸ್ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಓದಿ. ಈ PDF upload ಮಾಡಿರ್ತೀವಿ, ನಮ್ಮ ಆ್ಯಪಲ್ಲೇ ಸಿಗೋದು ಇದ್ರ PDF ಎಲ್ಲ, ಆಯ್ತಾ? So thank you very much. ಸಿಗೋಣ, ಬಾಯ್, ಟೇಕ್ ಕೇರ್.